ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆತಾಲ್ಲೂಕಿನ ಹಾಲಹಳ್ಳಿ ಗ್ರಾಮದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯ ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಿಶ್ರತಳಿ ಕರುಗಳ ಪ್ರದರ್ಶನವನ್ನು ಗ್ರಾಮದ ಎಚ್ ಎಸ್ ಎಂ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಿಶ್ರ ಕರುಗಳ ಪ್ರದರ್ಶನ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಕರುಗಳ ಆರು ಮಂದಿ ಮಾಲೀಕರುಗಳಿಗೆ ಹತ್ತು ಲೀಟರ್ ಸಾಮರ್ಥ್ಯದ ಹಾಲಿನ ಕ್ಯಾನ್ಗಳನ್ನು ಬಹುಮಾನ ವಿತರಣೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಶುಪಾಲನಾ ಇಲಾಖೆ ವತಿಯಿಂದ ಸುಮಾರು ಇನ್ನೂರ ಐವತ್ತು ಜಾನುವಾರುಗಳಿಗೆ ಚಿಕಿತ್ಸೆ ಕೊಡಲಾಯಿತು ಹಾಗೂ ಜಂತುಹುಳ ಕ್ರಿಮಿನಾಶಕಗಳನ್ನು ರೈತರುಗಳಿಗೆ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಪಶುಪಾಲನಾ ಇಲಾಖೆಯ ಮುಖ್ಯ ಪಶುವೈದ್ಯ ಅಧಿಕಾರಿ ಡಾಕ್ಟರ್ ಮೋಹನ್ ಕುಮಾರ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಪಶು ಇಲಾಖೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಭಾವಿಸ್ತೀನಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಚಾಮೂಲ್ನ ನಿರ್ದೇಶಕ ನಂಜುಂಡ ಪ್ರಸಾದ್ ಅವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಗಳಮ್ಮನವರೇ, ಪಶು ಇಲಾಖೆ ಇಡಿ ಅವರೇ ಹಾಗೂ ಶಿವಪ್ಪನವರೇ ಹಾಗೂ ಪಶು ಇಲಾಖೆಯ ಅಧಿಕಾರಿಗಳು ಹಾಗೂ ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ ಹಿರಿಯರೇ ಹಾಗೂ ರೈತ ಮಿತ್ರರೇ, ಈಗಾಗಲೇ ನೀವು ಬೆಳಗ್ಗೆಯಿಂದ ಇಲ್ಲಿ ಅವರು ಒಂದು ಆರೋಗ್ಯ ತಪಾಸಣೆ, ಹಸುಗಳ ಆರೋಗ್ಯ ತಪಾಸಣೆ ಮತ್ತು ಒಂದು ತಳಿಗಳ ಪ್ರದರ್ಶನ ಮಾಡಿ ಇವತ್ತು ಅದಕ್ಕೆ ಬಹುಮಾನ ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಬಹುಶಃ ಇದು ಒಂದು ವಿನೂತನ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ಇವತ್ತು ಜರುಗಿದೆ ಅಂದ್ರೆ ತಪ್ಪಾಗಲಾರ್ದು. ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ರೀತಿಯಲ್ಲಿ ನಮ್ಮ ಇಡೀ ತಾಲೂಕಾದ್ಯಂತ ಆದರೆ ಅನುಕೂಲ ಆಗ್ತದೆ. ಯಾಕಂದರೆ ನಿಮಗೆಲ್ಲ ಗೊತ್ತಿರಂಗೆ ನಮ್ಮ ಚಾಮರಾಜನಗರ ವಿಶೇಷ, ಅದರಲ್ಲೂ ಗುಂಡ್ಲುಪೇಟೆಯಲ್ಲಿ ಏನು ಬರ್ಗಿ ಫಾರಮಲ್ಲಿ ಇವತ್ತೂ ನಮ್ಮ ಇದು ಗಿರ್ರಸುನು ಕೂಡ ಇಲ್ಲಿ ಪಾಲಿಸಿ ಅದನ್ನ ಸಾಕಿ ಅದನ್ನ ಗಿರ್ರಸುಗೆ ಭಾರಿ ಡಿಮ್ಯಾಂಡ್ ಇದೆ. ಯಾಕಂದರೆ ಇಲ್ಲಿರೋಂಥ ನಾಲ್ಕು ಹಸುನೇ ಕನಿಷ್ಠ ಪಕ್ಷ ಒಂದು ಹದಿನಾರು ಹದಿನೇಳು ಜನ ಕೇಳಿದ್ದಾರೆ ನಮಗೆ ಒಂದು ಹಸು ಕೊಡಿಸಿ ಅಂತ. ಸೊ ಅದು ಒಂದು ವಿಶೇಷ ನಮ್ಮ ಗುಂಡ್ಲುಪೇಟೆದು. ಯಾಕಂದರೆ ಮಾದೇಪ್ಪ ಸರ್ ದೂರದೃಷ್ಟಿಯಿಂದ ಅಲ್ಲಿ ಒಂದು ಬರ್ಗಿಲಿ ವೆಟರ್ನರಿ ಕಾಲೇಜ್ ಆಗಿದ್ದರಿಂದ ಅಲ್ಲಿ ಅದಕ್ಕೊಂದು ಅವಕಾಶ ಸಿಕ್ಕಿರೋದ್ರಿಂದ ಅದನ್ನ ಭಾರಿ, ಯಾಕಂದರೆ ನನಗೆ ಬೆಂಗಳೂರಿಗೆ ಹೋದಾಗ ವಿಧಾನಸೌಧದಲ್ಲೂ ಕೇಳಿರೋದುಂಟು ಕೆಲವು ಅಧಿಕಾರಿಗಳು, ಸರ್ ನಿಮ್ಮ ಗುಂಡ್ಲುಪೇಟೆಯಲ್ಲಿ ಗಿರಸು ಸಿಗ್ತದಂತೆ ಸರ್, ನೀವು ನಮಗೊಂದು ಲೆಟ್ರ್ ಕೊಡಿ ನಮಗೊಂದು ಲೆಟ್ರ್ ಕೊಡಿ ಅಂತ. ಆದರೆ ಅವಕಾಶ ಇರೋದೇ ನಾಲ್ಕು ಹೆಚ್ಚು ಕಮ್ಮಿ. ಹಂಗಾಗಿ ಅವೆಲ್ಲ ನೆನ್ಸ್ಕೊಂಡಾಗ ನಿಜವಾಗ್ಲೂ ನಮ್ಮ ತಾಲೂಕು ವಿಶೇಷ ಅನಿಸ್ತದೆ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಖಂಡಿತವಾಗ್ಲೂ ಈ ಥರ ಕಾರ್ಯಕ್ರಮಗಳು ಮುಂದಿನ ದಿನ ಹೆಚ್ಚು ನಡೀಲಿ ಅಂತ ಆಶಿಸ್ತಾ, ನನ್ನ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಮಗೆ ಸೋಮವಾರದಿಂದ ಅಸೆಂಬ್ಲಿ ಇರೋದ್ರಿಂದ ಇವತ್ತು ಶುಕ್ರವಾರ ಸಿಕ್ಕಾಪಟ್ಟೆ ಕಾರ್ಯಕ್ರಮ ಮಾಡ್ಬೇಕು, ಗುದ್ಲಿ ಪೂಜೆಗಳು ಮಾಡಬೇಕು. ಜೊತೆಗೆ ಪುನಃ ನಾಲ್ಕು ನಾಲ್ಕು ನಾಲ್ಕುವರೆಗೆ ಇಲ್ಲಿಗೆ ಬರಬೇಕು. ಆಮೇಲೆ ನಾಳೆ ಮುಖ್ಯಮಂತ್ರಿಗಳು ಇದಕ್ಕೆ ಬರ್ತಾರೆ, ಅಲ್ಲಿಗೆ ಕೊಳ್ಳೇಗಾಲ, ಆ ಕಾರ್ಯಕ್ರಮ ಇದೆ. ಭಾನುವಾರ ಬೆಳಗ್ಗೆ ಕೃಷ್ಣ ಬೈರೇಗೌಡರು ಗುಂಡ್ಲುಪೇಟೆಗೆ ಬರ್ತಾರೆ. ಸೊ ಅಲ್ಲಿ ನೀವೆಲ್ಲ ಬಂದು ಭಾಗವಹಿಸಿ. ಯಾಕಂದ್ರೆ ಕೃಷ್ಣ ಬೈರೇಗೌಡರು ಬರ್ತಿರೋ ಉದ್ದೇಶ ಏನು ಅಂದ್ರೆ, ಇಡೀ ರಾಜ್ಯದಲ್ಲಿ ನಮ್ಮ ಗುಂಡ್ಲುಪೇಟೆ ನಂಬರ್ ಟು ಸಾಗುವಳಿ ಪತ್ರ ಕೊಡೋದ್ರಲ್ಲಿ ಆನ್ಲೈನ್ ಮುಖಾಂತರ ನೂರ ಇಪ್ಪತ್ತು ಜನ ಕೊಡ್ತಿರೋದು ಇಡೀ ರಾಜ್ಯದಲ್ಲಿ ನಾವೇ, ಸಿರಾ ಬಿಟ್ಟರೆ. ಸೊ ಹಂಗಾಗಿ ಆ ಕಾರ್ಯಕ್ರಮಕ್ಕೆ ಮಾನ್ಯ ಕೃಷ್ಣ ಬೈರೇಗೌಡರು ಬೆಳಗ್ಗೆ ಹತ್ತುವರೆಗೆ ಅಂಬೇಡ್ಕರ್ ಭವನಕ್ಕೆ ಬರ್ತಾರೆ. ಸೊ ಆ ಕಾರ್ಯಕ್ರಮಕ್ಕೂ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಅಂತ ಕೇಳ್ಕೊತಾ ನನ್ನ ಕರೆದಿದ್ದೆಲ್ಲ ಧನ್ಯವಾದ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಶುಪಾಲನಾ ಇಲಾಖೆ ವತಿಯಿಂದ ನಾವು ಮಿಶ್ರತಳಿ ಕರುಗಳ ಪ್ರದರ್ಶನವನ್ನು ಹಾಲಹಳ್ಳಿ ಗ್ರಾಮ, ಗುಂಡ್ಲುಪೇಟೆ ತಾಲೂಕು ಇಲ್ಲಿ ಇವತ್ತು ಹಮ್ಮಿಕೊಂಡಿದ್ದು. ಬೆಳಗಿನ ಜಾವ ನಾವು ಸುಮಾರು ಎಂಟು ಗಂಟೆಗೆ ಗ್ರಾಮಕ್ಕೆ ತೆರಳಿ ವೈದ್ಯರ ತಂಡ ಮತ್ತು ಸಿಬ್ಬಂದಿಗಳೆಲ್ಲರೂ ಕೂಡ ಜಾನುವಾರು ತಪಾಸಣೆ ಮಾಡಿದ್ದೀವಿ. ಆರೋಗ್ಯ ತಪಾಸಣೆ ಮಾಡಿ ಅಲ್ಲಿ ಸುಮಾರು ಇನ್ನೂರೈವತ್ತು ರಾಸುಗಳಿಗೆ ಗರ್ಭ ತಪಾಸಣೆ, ಜನರಲ್ ಸ ಸ ಚಿಕಿತ್ಸೆ ಮತ್ತು ಜಂತುನಾಶಕ ಔಷಧಿ ಎಲ್ಲವನ್ನೂ ಕೂಡ ಔಷಧಿಯನ್ನು ವಿತರಣೆ ಮಾಡಿದ್ದೀವಿ. ಖನಿಜ ಮಿಶ್ರಣಗಳನ್ನು ಕೊಟ್ಟಿದ್ದೀವಿ. ತದನಂತರ ಒಂಬತ್ತು ಒಂಬತ್ತುವರೆ ಮೇಲೆ ನಾವು ಕರುಗಳು ಬಂದಿದ್ದು. ಅಲ್ಲಿ ಹೆಣ್ಣು ಕರುಗಳು ಆ ಮೂರರಿಂದ ಆರು ತಿಂಗಳ ಕರುಗಳು ಒಳಪಟ್ಟ ಹೆಣ್ಣು ಕರುಗಳು ಪ್ರದರ್ಶನವನ್ನು ಏರ್ಪಡಿಸಿ ಸುಮಾರು ಇಪ್ಪತ್ತೈದು ಕರುಗಳು ಮಾಲೀಕರು ತಂದಿದ್ದರು. ಅಂತಹ ಕರುಗಳಲ್ಲಿ ಮೂರು ಕೆಟಗರಿ ಮಾಡಿದ್ದು. ಹೆಚ್ ಎಫ್ ತಳಿ ವಿಭಾಗ ಒಂದು, ಜೆರ್ಸಿ ತಳಿ ವಿಭಾಗ ಒಂದು ಮತ್ತು ನಾಟಿ ತಳಿ ಕರುಗಳು ಒಂದು ವಿಭಾಗ. ಈ ಮೂರು ತಳಿಗಳ ವಿಭಾಗಗಳಲ್ಲಿ ಪ್ರಥಮ, ದ್ವಿತೀಯ ಅಂತೇಳಿ ಆರು ಬಹುಮಾನ, ಹತ್ತು ಲೀಟ್ರ್ ಹಾಲು ಕ್ಯಾನ್ಗಳನ್ನು ಆರು ಆರು ಕರುಗಳು ಮಾಲೀಕರಿಗೆ ವಿತರಿಸಲಿದ್ದೇವೆ ಆಗಿದೆ. ಮತ್ತು ಬಂದಂಥ ಎಲ್ಲ ಕರುಗಳನ್ನ ಪ್ರದರ್ಶನಕ್ಕೆ ಬಂದಂಥ ರೈತರಿಗೆ ಒಂದು ಸ್ಟೀಲ್ ಬೋಸಿನ ನಾವು ಕೊಟ್ಟಿದ್ದೀವಿ, ಸ್ಟೀಲ್ ಬೇಸಿನ್ ಕೊಟ್ಟಿದ್ದೀವಿ. ಪ್ರತಿಯೊಬ್ಬರಿಗೂ ಕೂಡ ಯಾರು ಸಮಾಧಾನಕರ ಬಹುಮಾನವಾಗಿ ಯಾರೆಲ್ಲ ಪಾಲ್ಗೊಂಡಿದ್ರು ಅಂಥವ್ರಿಗೂ ಕೂಡ ಸ್ಟೀಲ್ ಬೇಸಿನ್ ಕೊಟ್ಟು ಖನಿಜ ಮಿಶ್ರಣ, ಜಂತುನಾಶಕ ಮತ್ತು ಮಿನರಲ್ ಮಿಕ್ಸರ್ ಎಲ್ಲವನ್ನೂ ಕೂಡ ಕೊಟ್ಟಿದ್ದೀವಿ. ಅವರಿಗೆ ಒಂದು ತರಬೇತಿನೂ ಕೊಟ್ಟಿದ್ದೀವಿ, ಯಾವ ರೀತಿ ಸೈ ತಾಂತ್ರಿಕವಾಗಿ ಕರುಗಳನ್ನು ಸಾಕಾಣಿಕೆ ಮಾಡಬೇಕು ಅಂತೇಳಿ. ಇದು ಇಲಾಖೆಯಿಂದ ರೈತನ ಉತ್ತೇಜನ ಮಾಡಲಿಕ್ಕೋಸ್ಕರ ನಾವು ಇಲಾಖೆಯನ್ನು ನಡೆಸ್ತಾ ಇದ್ದೀವಿ, ಈ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಕರುಗಳು ಹೆಚ್ಚು, ರೈತರು ಹೆಚ್ಚೆಚ್ಚು ಹೆಣ್ಣು ಕರುಗಳನ್ನು ಪೋಷಣೆ ಮಾಡಿ ಚೆನ್ನಾಗಿ ಸದೃಢವಾಗಿ ಬೆಳೆಸಿ ಮುಂದೆ ಅದು ಆರೋಗ್ಯವಂತ ರಾಸುಗಳಾಗಿ ಅದು ಫಲ ಕೊಡಲಿ, ಅವಕ್ಕೆ ಅವರು ಹೆಚ್ಚಿನ ಇಳುವರಿ ಪಡೀಲಿ, ರೈತರು ಒಂದು ಏನು ಬಡತನ ರೇಖೆಗಿಂತ ಮೇಲ್ ಬರಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ರೈತರಿಗೆ ತರಬೇತಿನ ನೀಡ್ತಾ ಇದ್ದೀವಿ. ಆ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಸಾಹೇಬರು ಕೂಡ ಬಂದು ಇದು ಎರಡು ಹಿತನುಡಿಗಳನ್ನು ಮಾತಾಡಿದ್ದಾರೆ. ಮತ್ತು ಅಲ್ಲಿ ಭಾಗವಹಿಸಿದಂಥ ಎಲ್ಲ ರೈತರುಗಳಿಗೆ ಬಹುಮಾನ ವಿತರಣೆ ಮಾಡಿದ್ದಾರೆ. ಗೆದ್ದಂಥ ರಾಸುಗಳಿಗೆ ಕೂಡ ಸ್ಟೀಲ್ ಹತ್ತು ಲೀಟ್ರು ಹಾಲು ಕರೆಯುವ ಕ್ಯಾನನ್ನು ಸಾಹೇಬ್ರೇ ಅವರು ಕೊಟ್ಟಿದ್ದಾರೆ. ಮತ್ತು ಈ ಸಮಾರಂಭದಲ್ಲಿ ಚಾಮೂಲ್ ನಿರ್ದೇಶಕರಾದ ನಂಜುಂಡ ಪ್ರಸಾದ್ ಅವರು ಭಾಗವಹಿಸಿದರು. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಮಂಗಳಮ್ಮ ಅಂತೇಳಿ ಅವರು ಇದ್ದರು. ನಮ್ಮ ಪಶುಪಾಲನಾ ಇಲಾಖೆ ವತಿಯಿಂದ ಡಾಕ್ಟರ್ ಮೋಹನ್ ಕುಮಾರ್, ನಾನು ಪ ಭಾಗಿಯಾಗಿದ್ದೆ. ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅಂತ ನಾಗೇಂದ್ರ ಸ್ವಾಮಿ, ಡಾಕ್ಟರ್ ಮಾದೇಶ್, ಡಾಕ್ಟರ್ ಗವಿಸ್ವಾಮಿ, ಮತ್ತು ಈಗ ಹೊಸದಾಗಿ ಬಂದಿರುವಂಥ ಕಾಂಟ್ರಾಕ್ಟರ್ ಲೇಡಿ ಸುಮಾ, ಡಾಕ್ಟರ್ ಮನೋಹರ್ ಮತ್ತು ಇಲಾಖಾ ತಾಂತ್ರಿಕ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಭಾಗವಹಿಸಿ ಇವತ್ತಿನ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಹಾಗಾಗಿ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.